ದರ್ಶನ್ ಮತ್ತೆ ಜೈಲಿಗೆ. ನೋಡಿ, ಸುಪ್ರೀಂ ಕೋರ್ಟ್ ದರ್ಶನ್ ಹಾಗೂ ಆತನ 7 ಸಹಚರರು ಅವರೆಲ್ಲರಿಗೂ ರಾಜ್ಯ ಹೈಕೋರ್ಟ್ ಕೊಟ್ಟಿದ್ದಂಥ ಜಾಮೀನನ್ನ ರದ್ದುಗೊಳಿಸಿ ಆದೇಶವನ್ನು ಹೊರಡಿಸಿದೆ. ಇದರೊಂದಿಗೆ ದರ್ಶನ್ ಮತ್ತೆ ಜೈಲು ಸೇರೋದು ಖಾತರಿ ಆಗಿದೆ. ಅದು ತತ್ಕ್ಷಣದಿಂದ, ಯಾವ ಕಾಲಾವಕಾಶವೂ ಇಲ್ಲ. ಆದೇಶ ಹೊರಬಿದ್ದ ಬೆನ್ನಲ್ಲೇ ತಕ್ಷಣ ಅವರನ್ನ ವಶಕ್ಕೆ ಪಡೆಯಿರಿ. ದರ್ಶನ್ ಹಾಗೂ ಅವರ 7 ಸಹಚರರನ್ನ ವಶಕ್ಕೆ ಪಡೆದು ಕೂಡಲೇ ಜೈಲಿಗಟ್ಟಿ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇವತ್ತಿನ ಜಡ್ಜ್ಮೆಂಟ್ ಇದೆಯಲ್ಲ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂಥದ್ದು, ಎಂತೆಂಥ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಗೊತ್ತಾ? ಹೈಕೋರ್ಟ್ನ ಆದೇಶಕ್ಕೆ ಏನು ಹೇಳಿದ್ದಾರೆ ಗೊತ್ತಾ? ದರ್ಶನ್ ಬಗ್ಗೆ ಏನು ಹೇಳಿದ್ದಾರೆ ಗೊತ್ತಾ? ಅಲ್ಲಿ ಪರಪ್ಪನ ಅಗ್ರಹಾರ ಜೈಲಲ್ಲಿ ಕೂತ್ಕೊಂಡು ಸಿಗರೇಟ್ ಸೇದ್ಕೊಂಡು ಟೀ ಕುಟ್ಕೊಂಡು ಅದೇನು ಗೊತ್ತು, ಅಬಾ ಬಾ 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 ಬಾ, ಅದಕ್ಕೆಲ್ಲ ಎಂಥ ಉತ್ತರ. ಬರೀ ದರ್ಶನ್ಗಲ್ಲ, ಇನ್ನು ಯಾರಿಗೂ ಆ ರೀತಿ ರಾಜಾದಿತ್ಯ ಸಿಗಬಾರ್ದು ಅಂತಹ ಆದೇಶವನ್ನು ಹೊರಡಿಸಿದೆ. ಜೈಲಲ್ಲಿ ಕೂತ್ಕೊಂಡಿನ್ನು ಟೀ ಕುಟ್ಕೊಂಡು ಸಿಗರೇಟ್ ಸೇದ್ಕೊಂಡು ಟೇಬಲ್ ಹಾಕೊಂಡು ಮಜಾ ಮಾಡ್ಕೊಂಡು ವಿಡಿಯೋ ಕಾಲ್ ಮಾಡ್ಕೊಂಡು ನೋ, ಸಾಧ್ಯವೇ ಇಲ್ಲ. ಅಂತಹ ಆದೇಶವನ್ನ ಇವತ್ತು ಸುಪ್ರೀಂ ಕೋರ್ಟ್ ಹೊರಡಿಸಿದೆ. ಹಾಗಾದ್ರೆ ಏನಿದೆ ಆದೇಶದಲ್ಲಿ, ಏನೆಲ್ಲ ಡೈರೆಕ್ಷನ್ ಕೊಟ್ಟಿದೆ, ದೇಶದ ಎಲ್ಲ ರಾಜ್ಯಗಳಿಗೂ ಕೂಡ ಹೇಳಿರುವಂಥದ್ದೇನು? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಕುತೂಹಲ ಇತ್ತು, ಏನಾಗ್ಬೋದು. ಆಲ್ಮೋಸ್ಟ್ ಯಾವತ್ತು ವಿಚಾರಣೆ ನಡೀತು, ವಿಚಾರಣೆ ನಡೆದಾಗ ಜಡ್ಜ್ ಗೌರವಾನ್ವಿತ ನ್ಯಾಯಮೂರ್ತಿಗಳಾದಂತಹ ಮಹಾದೇವನ್ ಅವರು ಹಾಗೂ ನ್ಯಾಯಮೂರ್ತಿಗಳಾದಂಥ ಪರ್ಡಿವಾಲ ಅವರು ಹೇಳಿದಂತಹ ಮಾತುಗಳನ್ನ ಕೇಳಿದರೆ ಸಾಕು, ಇದರ ಭವಿಷ್ಯ ಏನು ಅಂತೇಳಿ ಯಾರು ಬೇಕಾದರೂ ಲೆಕ್ಕ ಹಾಕ್ಬೋದಿತ್ತು. ಆ ರೀತಿಯ ಆದೇಶ ಹೊರಬಂದಿತ್ತು ಅವತ್ತು, ಆ ರೀತಿಯ ಮಾತುಗಳು. ನೋಡಿ, ನ್ಯಾಯಮೂರ್ತಿಗಳ ಮಾತು ಅಂದರೆ ಅದು ಆದೇಶ ಇದ್ದಾಗೆ, ಹಾಗೂ ಸುಪ್ರೀಂ ಕೋರ್ಟ್ನ ಆದೇಶ ಅಂದರೆ ಅದು ಇಡೀ ದೇಶಕ್ಕೆ ಕಾನೂನಿದ್ದ ಹಾಗೆ. ಇವತ್ತು ಅಂಥದ್ದೊಂದು ಆದೇಶ ಹೊರಬಿದ್ದಿದೆ. ನಂಬರ್ 1, ದರ್ಶನ್ ಜೈಲಿಗೆ, ಜಾಮೀನು ರದ್ದಾಯಿತು. ಅವರಷ್ಟೇ ಅಲ್ಲ, ಎಲ್ಲ 7 ಜನ ಕ್ಯೂ ಇಟ್ಕೊಂಡು ಹೋಗ್ಬೇಕು, ಪರಪ್ಪನ ಅಗ್ರಹಾರ ಜೈಲಲ್ಲಿ ಕೂತ್ಕೋಬೇಕು. ಆದರೆ ಬರೀ ಇದಷ್ಟೇ ಅಲ್ಲ, ನೋಡಿ, ಅವತ್ತೇ ಹೇಳಿತ್ತು ನೋಡಿ. ಮತ್ತೆ ಹೈಕೋರ್ಟ್ನ ಆದೇಶದ ಬಗ್ಗೆ ಎಂತಹ ಅಸಮಾಧಾನವನ್ನು ಅವತ್ತು ವ್ಯಕ್ತಪಡಿಸಿದ್ರಲ್ಲ, ಇವತ್ತು ಅದಕ್ಕೆ ವಿಕೃತಿ ಅನ್ನುವಂಥ ಪದವನ್ನು ಬಳಸಿದ್ರು. ಅಂದರೆ ಎಂತೆಂಥ ಕಾರಣಗಳಿಗೆಲ್ಲ ನೀವು ಜಾಮೀನು ಕೊಟ್ಬಿಡ್ತೀರಿ ಅನ್ನುವಂಥ ಒಂದು ಧ್ವನಿ ಸುಪ್ರೀಂ ಕೋರ್ಟಲ್ಲಿ ಇತ್ತವತ್ತು. ಇವತ್ತು ಅದನ್ನು ಅತ್ಯಂತ ಕಟುವಾಗಿ ಹೇಳಿದೆ. ಮತ್ತು ಈ ರಾಜಾತಿಥ್ಯ ಕೊಟ್ಟಿದ್ರಲ್ಲ ಇಲ್ಲಿ ಪರಪ್ಪನ ಅಗ್ರಹಾರ ಜೈಲಲ್ಲಿ, ಆ ಜೈಲಾಧಿಕಾರಿಯನ್ನು ಸಸ್ಪೆಂಡ್ ಮಾಡಬೇಕು ಅನ್ನುವಂಥ ಆದೇಶವನ್ನು ಸುಪ್ರೀಂ ಕೋರ್ಟ್ ಹೊರಡಿಸಿದೆ. ಅಷ್ಟೇ ಅಲ್ಲ, ಈ ಆದೇಶವನ್ನ ಭಾರತ ದೇಶದ ಎಲ್ಲ ರಾಜ್ಯಗಳಿಗೂ ತಲುಪಿಸಿ, ಎಲ್ಲ ಜೈಲಾಧಿಕಾರಿಗಳಿಗೆ ತಲುಪಿಸಿ, ಎಲ್ಲ ಸರ್ಕಾರಕ್ಕೆ ತಲುಪಿಸಿ, ಎಲ್ಲ ಗೃಹ ಇಲಾಖೆಗಳಿಗೆ ತಲುಪಿಸಿ ಅಂತ ಹೇಳಿದೆ. ಯಾಕಂದರೆ ಎಲ್ಲೂ ಯಾರಿಗೂ ಈ ರೀತಿಯ ರಾಜಾತಿಥ್ಯ, ಅದು ಕೂಡ ಒಬ್ಬ ಕೊಲೆ ಆರೋಪಿಗೆ, ಕೊಲೆ ಆರೋಪಿ ಅವ, ಬೇರೆ ಯಾವುದಲ್ಲ, ಕೊಲೆ ಆರೋಪಿ, ಅಂಥವ್ರಿಗೆ ಈ ರೀತಿ ರಾಜಾತಿಥ್ಯ ಕೊಡ್ತಾರೆ ಅಂದರೆ ಇದನ್ನ ಸಹಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದೇ ಹಿನ್ನೆಲೆಯಲ್ಲಿ ಇವತ್ತು ಸುಪ್ರೀಂ ಕೋರ್ಟ್ ಎಲ್ಲ ಜೈಲಾಧಿಕಾರಿಗಳಿಗೂ ಈ ಆದೇಶವನ್ನು ತಲುಪಿಸಿ, ಎಲ್ಲ ರಾಜ್ಯ ಸರ್ಕಾರಕ್ಕೆ ತಲುಪಿಸಿ ಅಂತ ಹೇಳಿದೆ. ನೋಡಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣ, ಅದರಲ್ಲಿ ನೋಡಿ ನ್ಯಾಯದ ಪರವಾಗಿ ಧ್ವನಿ ಎತ್ತಿದ್ರೆ ಸಹಿಸಲ್ಲ ಅಂದರೆ ನೋಡಿದ್ರೆ ರಮ್ಯಾ ಅವರು ಧ್ವನಿ ಎತ್ತಿದ್ದಕ್ಕೆ ಏನೇನೆಲ್ಲ ಆಯಿತು, ಅಭಿಮಾನಿಗಳು ಅಂತ ಹೇಳ್ಕೊಂಡಂಥವ್ರು ಆ ವಿಕೃತಿಗಳು ಏನೇನು ಮಾಡಿದ್ರು. ರಮ್ಯಾ ಅವರು ಡೈರೆಕ್ಟಾಗಿ ಹೋಗಿ ಕಂಪ್ಲೇಂಟ್ ಕೊಟ್ಟರು ಬಿಡಿ. ಆದರೆ ಇವತ್ತಿನ ಆದೇಶ ಇದೆಯಲ್ಲ, ಇವತ್ತಿನ ಆದೇಶದ ಒಂದೊಂದು ಎಳೆ, ಒಂದೊಂದು ಸಾಲು ಎಂಥ ಸಂದೇಶ. ನ್ಯಾಯಮೂರ್ತಿ ಮಹಾದೇವನ್ ಹಾಗೂ ಪರ್ಡಿವಾಲ ಇಬ್ಬರೂ ಕೂಡ ಈ ಆದೇಶವನ್ನು ಎಷ್ಟರ ಮಟ್ಟಿಗೆ ಅವರು ಬಹಳ ಗಂಭೀರವಾಗಿ ನೀಡಿದ್ದಾರೆ ಅಂದರೆ ಇದನ್ನು ಪ್ರತಿಯೊಬ್ಬರೂ ಕೂಡ ಅವಲೋಕಿಸಬೇಕಾದಂಥ ಒಂದು ಆದೇಶ. ಅದು ಯಾರೇ ಆಗಿರಲಿ ರೀ, ಅದು ಯಾವುದೇ ಸ್ಟಾರ್ ಆಗಿರಲಿ, VIP ಆಗಿರಲಿ, VVIP ಆಗಿರಲಿ, ಅದು ನಮಗೆ ಬೇಕಾಗಿಲ್ಲ ಅಂತ ಹೇಳಿದ್ದಾರೆ. VIP ಅನ್ನೋ ಕಾರಣಕ್ಕಾಗಿ ಅವರಿಗೆ ರಾಜಾತಿಥ್ಯ ಕೊಡೋದನ್ನು ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಮತ್ತು ಹೈಕೋರ್ಟ್ ಇದು ಜಾಮೀನು ಹ್ಯಾಕ್ ಕೊಡ್ತಿದ್ದನ್ನ ಕೊಡ್ಲಿಕ್ಕೆ ಹ್ಯಾಕ್ ಸಾಧ್ಯ, ಯಾವ ಕಾರಣಕ್ಕಾಗಿ ಕೊಟ್ರಿ, ಈ ಪ್ರಶ್ನೆಯನ್ನು ಮಾಡಿದ್ದಾರೆ. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದರೆ ಇವತ್ತಿನ ಆದೇಶ ಒಂದು ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್. ಇದನ್ನು ಸ್ವತಃ ನ್ಯಾಯಮೂರ್ತಿಗಳೇ ಹೇಳಿದ್ರು, ಇದು ರಿಮಾರ್ಕಬಲ್ ಜಡ್ಜ್ಮೆಂಟ್ ಅಂತ ಹೇಳಿದ್ರು. ಇದು ಅವರ ಬಾಯಲ್ಲಿ ಬಂದಂಥ ಪದ ಇದು. ಮತ್ತು ನೋಡಿ, ಅವರಿಗೆ ಯಾವ ಮುಖ ಉಳಿದಿರಲಿಲ್ಲ, ಯಾವ ಮುಖವೂ ಉಳಿದಿರಲಿಲ್ಲ ದರ್ಶನ್ ಪರ ವಕೀಲರಿಗೆ. ಏನಂತ ಕೇಳ್ತಾರೆ, ಸಮಯಾವಕಾಶ ಕೊಡಿ ಅಂತಲೂ ಕೇಳಲಿಕ್ಕೆ ಅವ್ರ ಹತ್ರ ಮುಖ ಉಳಿದಿರಲಿಲ್ಲ. ಯಾಕಂದರೆ ಜಡ್ಜ್ಮೆಂಟ್ನ ಪದಗಳು, ವಾಕ್ಯಗಳು ಅಷ್ಟು ಕಟುವಾಗಿದ್ದವು. ಅದೇ ಕಾರಣಕ್ಕಾಗಿ ಅನಿವಾರ್ಯವಾಗಿ ಒಪ್ಕೊಂಡ್ರು. ಮೋಸ್ಟ್ಲಿ ಇನ್ನು ಕೆಲವೇ ಹೊತ್ತಿನಲ್ಲಿ, ಅಂದರೆ ಜಡ್ಜ್ಮೆಂಟ್ ಕಾಪಿಗೋಸ್ಕರ ಕಾಯ್ತಾ ಇದ್ದಾರೆ. ಜಡ್ಜ್ಮೆಂಟ್ ಕಾಪಿ ಕೈಗೆ ಸಿಗ್ತಾ ಇದ್ದಾಗೆ darshan arrest, ಕೈ ಕೋಳ ಹಾಕಿ ಕರ್ಕೊಂಡು ಹೋಗ್ತಾರೆ. ಬಹುಶಃ ಇಷ್ಟಾದ ಮೇಲೆ ಅವರಾಗಿ ಶರಣಾಗ್ಬಿಟ್ರೆ ಕನಿಷ್ಠ ಕನಿಷ್ಠ ಉಳಿಸ್ಕೊಂಡಂಗೆ, ಶರಣಾಗತಿ ಆಗ್ಬಿಟ್ರೆ. ಅದರ್ವೈಸ್ ಅವತ್ತೇ ನೋಡಿದ್ರಲ್ಲ, ಅಲ್ಲೆಲ್ಲೋ ಮೈಸೂರಲ್ಲಿ ಜಿಮ್ ಮಾಡ್ತಾ ಕೂತಾಗ ಮುಲಾಜೆ ನೋಡಿಲ್ಲ, ಎತ್ತಾಕೊಂಬಂದಿದ್ರು. ಇವತ್ತು ಹಾಗೆ ಆಗುತ್ತೆ. ದರ್ಶನ್ನ ತಕ್ಷಣ ಅರೆಸ್ಟ್ ಮಾಡಿ ವಶಕ್ಕೆ ಪಡೆಯಿರಿ, ಜೈಲಿಗೆ ಕಳಿಸಿ ಅಂತ ಹೇಳಿದ್ದಾರೆ. ಮತ್ತು ಜೈಲಲ್ಲಿ ಇನ್ನು ಕೂತ್ಕೊಂಡು ಸಿಗರೇಟ್ ಸೇದೋದು, ಟೀ ಕುಡಿಯೋದು, ವಿಡಿಯೋ ಕಾಲ್ ಮಾಡೋದು ಯಾವುದನ್ನೂ ಮಾಡೋ ಹಾಗಿಲ್ಲ. ಎಲ್ಲ ಕೈದಿಗಳ ಹಾಗೆ ಈತನೂ ಒಬ್ಬ ಅಷ್ಟೇ. ಮತ್ತೆ ಈ ಅಭಿಮಾನಿಗಳು ಅಂತ ಹೇಳ್ಕೊಂಡವ್ರು ಇದಾರಲ್ಲ, ಅವರೆಲ್ಲ ಬಾಯಿಗೆ ಬಂದಂಗೆ ಕಮೆಂಟ್ ಮಾಡಿದ್ರೆ ಏನಾಗುತ್ತೆ ಅಲ್ಲಿ ಗೊತ್ತಾಗಿದೆ. ಇನ್ನು ನಾವೆಲ್ಲ ಬಿಡಬೇಕು. ಆ ಮೆಸೇಜ್ ಕ್ಲಿಯರ್ ಆಗಿ ಹೋಗಿದೆ ಈಗ.
ಬಹುಶಃ ಈ ಜಡ್ಜ್ಮೆಂಟ್ನ ನಂತರ ಇನ್ನೂ ಅವರು ಹೊರಗೆ ಬರೋದು ಕಷ್ಟ ಇದೆ. ಯಾಕಂದರೆ ಜಡ್ಜ್ಮೆಂಟಲ್ಲಿ ಆ ರೀತಿಯ ಸಂದೇಶ ಕೊಟ್ಟಿದ್ದಾರೆ. ಬಹುಶಃ ಇದನ್ನಿನ್ನು ಏನೇ ಅವರು ಮೇಲ್ಮನವಿ ಹಾಕೋಬೋದು, ಮತ್ತೊಂದು ಮಾಡ್ಬೋದು. ಆದರೆ ಇದು ರದ್ದಾಗುವಂಥ ಸಾಧ್ಯತೆ ಜಡ್ಜ್ಮೆಂಟ್ನಲ್ಲಿ ಅವ್ರು ಹೇಳಿದ್ದನ್ನು ಕೇಳಿಸ್ಕೊಂಡ್ರೆ ಸಾಧ್ಯವೇ ಇಲ್ಲ ಅನ್ಸುತ್ತೆ. ನೀವು ಕೇಳಿಸ್ಕೊಳ್ಳಿ, ನಾ ತೋರಿಸ್ತೀನಿ. ವಕೀಲರು ಮಾತನಾಡಿದ್ದಾರೆ, ಎಂತಹ ಮಾತು ಹೇಳಿದ್ರಂದ್ರೆ ಅವ್ರು ಹೇಳಿದ ಒಂದೊಂದು ವಾಕ್ಯ, ಒಂದೊಂದು ಪದ ಎಂತಹ ಸಂದೇಶ ಇದೆ ಅನ್ನೋದನ್ನ ಅವ್ರ ಜಡ್ಜ್ಮೆಂಟ್ ಬಗ್ಗೆ ಡೀಟೇಲಾಗಿ ಮಾತಾಡಿದ್ದಾರೆ. ನಾನು ಮೊದಲು ಅದನ್ನು ತೋರಿಸ್ಬಿಡ್ತೀನಿ ನಿಮಗೆ. ಆ ವಿಡಿಯೋ ನೋಡಿ, ಅದಾದ ನಂತರ ಅಂತಿಮವಾಗಿ ಏನಾಗಲಿದೆ ಅದನ್ನು ಹೇಳ್ತೀನಿ.
ರೇಣುಕಾ ಸ್ವಾಮಿ ಅವರ ಕೊಲೆ ಪ್ರಕರಣದಲ್ಲಿ ಚಲನಚಿತ್ರ ನಟ ದರ್ಶನ್ ಮತ್ತು ಸಹಚರರಿಗೆ ಹೈಕೋರ್ಟ್ ನೀಡಿದ ಜಾಮೀನಿನ ಪ್ರಶ್ನಿಸಿ ಸರ್ಕಾರ ಸಲ್ಲಿಸಿದ ಮೇಲ್ಮನವಿಯಲ್ಲಿ ಇಂದು ಸುಪ್ರೀಂ ಕೋರ್ಟ್ ಸರ್ಕಾರದ ವಾದವನ್ನು ಒಪ್ಪಿ ನಟ ದರ್ಶನ್ ಮತ್ತು ಸಹಚರರಿಗೆ ಸಿಕ್ಕಿದ ಜಾಮೀನನ್ನು ರದ್ದುಗೊಳಿಸಿದೆ. ಕರ್ನಾಟಕ ಸರ್ಕಾರದ ಪರವಾಗಿ ಹಿರಿಯ ಹಾಗೂ ಅನುಭವಿ ವಕೀಲರಾದಂಥ ಸಿದ್ಧಾರ್ಥ್ ಲೂಥ್ರಾ ಅವರ ನೇತೃತ್ವದಲ್ಲಿ ಹಾಗೂ ಕರ್ನಾಟಕ ಸರ್ಕಾರದ ಅಡ್ವೊಕೇಟ್ ಜನರಲ್ ಆದಂಥ ಸನ್ಮಾನ್ಯ ಶಶಿಕಿರಣ್ ಶೆಟ್ಟಿ ಅವರ ಮಾರ್ಗದರ್ಶನದಲ್ಲಿ ಈ ಪ್ರಕರಣದಲ್ಲಿ ನಾವು ತನಿಖೆಯ ಸಮಯದಲ್ಲಿ ಕಲೆ ಹಾಕಿದಂಥ ಎಲ್ಲ ಸಾಕ್ಷ್ಯಾಧಾರಗಳನ್ನ ದಾಖಲೆ ಸಹಿತ ನ್ಯಾಯಾಲಯದ ಮುಂದೆ ಇಟ್ಟು ನಮ್ಮ ವಾದವನ್ನು ಮಂಡಿಸಿದ್ವಿ. ನಮ್ಮ ವಾದವನ್ನು ಒಪ್ಪಿ ಇವತ್ತು ಸುಪ್ರೀಂ ಕೋರ್ಟ್ ದರ್ಶನ್ ಮತ್ತು ಸಹಚರರಿಗೆ ನೀಡಿದ ಜಾಮೀನನ್ನ ರದ್ದುಗೊಳಿಸಿದೆ. ಇದೊಂದು ಮಹತ್ವವಾದ ನಿರ್ಣಯ. ಕೊಲೆ ಅಂತ ಘೋರ ಅಪರಾಧ ಎಸಗಿದಂತ ಅಪರಾಧಿಗಳ ಜಾಮೀನು ಅರ್ಜಿ ಪರಿಶೀಲಿಸುವ ಸಮಯದಲ್ಲಿ ನ್ಯಾಯಾಲಯ ಯಾವ ಅಂಶಗಳನ್ನ ಗಮನಿಸಬೇಕು ಹಾಗೂ ಯಾವ ಕಾನೂನು ತತ್ವಗಳನ್ನ ಪಾಲಿಸಬೇಕು ಅನ್ನೋ ವಿಚಾರವನ್ನ ಈ ತೀರ್ಪಿನಲ್ಲಿ ಪುನರುಚ್ಚಾರ ಮಾಡಿದ್ದಾರೆ. ಹಾಗೂ ಬಹಳ ಈ ಪ್ರಕರಣದಲ್ಲಿ ಹೈಕೋರ್ಟ್ ಅಪರಾಧಿಗಳ ಜಾಮೀನು ಅರ್ಜಿನ ವಿಚಾರ ಮಾಡುವ ಸಮಯದಲ್ಲಿ ಹಾಗೂ ಪರಿಶೀಲನೆ ಮಾಡಿ ತೀರ್ಪು ನೀಡುವ ಸಮಯದಲ್ಲಿ ಯಾವ ತಮ್ಮ ವಿವೇಚನಾ ಅಧಿಕಾರವನ್ನ ಕಾನೂನು ರೀತಿಯಾಗಿ ಉಪಯೋಗಿಸಿಲ್ಲ ಅಂತ ಬಹಳ ಕಠೋರ ಶಬ್ದಗಳಲ್ಲಿ ನಿಂದನೆ ಮಾಡಿದ್ದಾರೆ. ಅದಲ್ಲದಲ್ಲೂ ಸಹ ಸಮಾಜದಲ್ಲಿ ಯಾವುದೇ ವ್ಯಕ್ತಿ ಎಷ್ಟೇ ಶ್ರೀಮಂತ ಆಗಿರಲಿ, ಎಷ್ಟೇ ಬಲಿಷ್ಠನಾಗಿರ್ಲಿ, ಕಾನೂನು ಎಲ್ಲರಿಗೂ ಸಮ ಅನ್ನೋ ಒಂದು ವಾಕ್ಯಾನವನ್ನು ಸಹ ಇದರಲ್ಲಿ ಬಹಳ ಸ್ಟ್ರಾಂಗ್ ಆಗಿ ಜಸ್ಟಿಸ್ ಮಹದೇವನ್ ಅವರ ಜಡ್ಜ್ಮೆಂಟ್ ನಲ್ಲಿ ಎಕ್ಸ್ಪ್ರೆಸ್ ಆಗಿದೆ. ನ್ಯಾಯಮೂರ್ತಿ ಮಹದೇವನ್ ಅವರ ಜಡ್ಜ್ಮೆಂಟ್, ಮೇನ್ ಜಡ್ಜ್ಮೆಂಟ್ಗೆ ಪೂರಕವಾಗಿ ಜಸ್ಟಿಸ್ ಪರ್ಡಿವಾಲಾ ಅವರು ಸಹ ಒಂದು ಸಪ್ಲಿಮೆಂಟರಿ ಜಡ್ಜ್ಮೆಂಟ್ ನ ಹೇಳಿರು. ಅದರಲ್ಲಿ ಮುಖ್ಯವಾದ ವಿಚಾರ ಏನಂತಂದ್ರೆ, ಕಾನೂನು ಎಲ್ಲರಿಗೂ ಸಮ, ಯಾರು ಶ್ರೀಮಂತರಾಗಿರ್ಲಿ ಬಡವರಾಗಿರ್ಲಿ ಎಲ್ಲರೂ ಕಾನೂನು ಒಂದೇ ರೀತಿಯಲ್ಲಿ ಕಾನೂನು ಅವ್ರನ್ನ ಕಾಣ್ತದೆ. ಆದ್ರೆ ಈ ಪ್ರಕರಣದಲ್ಲಿ ಮುಂದೆ ಏನಾದರೂ ಈ ಅಪರಾಧಿಗಳು ಜೈಲಿನಲ್ಲಿ ಪಂಚತಾರಾ ವ್ಯವಸ್ಥೆಗಳ ಉಪಯೋಗ ಮಾಡ್ತಾ ಇದ್ದಾರೆ, ಯಾರು ಯಾರು ಅಧಿಕಾರಿಗಳು ಆ ಜೈಲಿನ ವ್ಯವಸ್ಥೆಗೆ ಸಂಬಂಧಪಟ್ಟಿರ್ತಾರೆ ಅವರೆಲ್ಲರ ಮೇಲೂ ಸಹ ನಾವು ಕಾನೂನು ಕ್ರಮ ಕೈಗೊಳ್ತೀವಿ. ಇದರ ಬಗ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಹೇಳಿದ್ರು ಯಾವತ್ತಿನಿಂದ ಅವ್ರು ಹೋಗ್ಬೇಕು ಅನ್ನೋ
ಈ ಜಡ್ಜ್ ಈ ತೀರ್ಪಿನ ಪ್ರಕಾರ ತಕ್ಷಣದಿಂದ
ಈಗ ಆರೋಪಿಗಳ ಮುಂದೆ ಒಂದು ಆಪ್ಷನ್ ಇದೆಯಾ? ಈಗ ಇಮಿಡಿಯೇಟ್ ಎಫೆಕ್ಟ್ ನೀವು ಅರೆಸ್ಟ್ ಆಗ್ಬೇಕು, ಸರೆಂಡರ್ ಆಗ್ಬೇಕು ಅಂತ ಹೇಳಿದ್ದಾರೆ.
ಇವತ್ತಿನ ದಿನದ ಜಡ್ಜ್ಮೆಂಟ್ ತೀರ್ಪಿನ ಪ್ರಕಾರ ಆ ರೀತಿ ಯಾವ ಅವಕಾಶನೂ ಕೊಟ್ಟಿಲ್ಲ. ನಮ್ಮ ಅಧಿಕಾರಿಗಳಿಗೆ ಆದೇಶ ಕೊಟ್ಟಿದ್ದಾರೆ, ತತ್ಕ್ಷಣದಿಂದ ಇವರನ್ನ ವಶಕ್ಕೆ ತೆಗೆದುಕೊಳ್ಳಿ. ಇವತ್ತು ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲಿ ಸರ್ಕಾರಕ್ಕೆ ಮತ್ತು ಜೈಲ್ ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಅದರ ಪ್ರಕಾರ
ಅದನ್ನ ತಿಳಿಸೋದಕ್ಕೆ ನಿಮ್ಗೂ ಕೂಡ ಅಂದ್ರೆ it means ನಿಮ್ ಟೀಮ್ಗೆ ಸಂಬಂಧಪಟ್ಟಂತ
ಹೌದು, ಈ ನಮ್ಮ ಏನು ವಕೀಲರ ತಂಡ ಇತ್ತು, ನಮ್ಮ ಸಿದ್ಧಾರ್ಥ್ ಲೂಥ್ರಾ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಸನ್ಮಾನ್ಯ ಅಡ್ವೊಕೇಟ್ ಜನರಲ್ ಆದಂತಹ ಶಶಿಕಿರಣ್ ಶೆಟ್ಟಿ ಅವರ ನೇತೃತ್ವದಲ್ಲಿ ನಮಗೆ ಈ ವಿಚಾರದ ಬಗ್ಗೆ ಅಧಿಕಾರಿಗಳಿಗೆ ತಿಳಿಸಿ ಮುನ್ನೆಚ್ಚರಿಕೆ ಕೊಡಿ ಅಂತ ಹೇಳಿದ್ದಾರೆ.
ಇದು ಹೈಕೋರ್ಟ್ ಆದೇಶ ವಿಕೃತಿ ಅನ್ನುವಂತ ಒಂದು ಪದನ ಕೂಡ ಅವ್ರು ಬಳಸಿದ್ದಾರೆ.
ಇದು ಇಡೀ ದೇಶಕ್ಕೆ ಪದವನ್ನ ಬಳಸಿದ್ದಾರೆ.
ಹೈಕೋರ್ಟ್ನ ತಾವು ತೀರ್ಪನ್ನು ನೋಡಿದ್ರೆ ಈ ಇಡೀ ಪ್ರಕರಣ ಒಂದು ಕ್ಷುಲ್ಲಕ ಪ್ರಕರಣ ರೀತಿಯಲ್ಲಿ ಅದನ್ನ ಪರಿಗಣಿಸಿದ್ದಾರೆ. ಅಂದ್ರೆ they have treated it like a trivial matter. ಬಹಳ ವ್ಯಾಖ್ಯಾನ ಮಾಡಿದ್ದಾರೆ. ಅದು ಕಾನೂನಿನ ಪ್ರಕಾರ ತಪ್ಪು.
ಸರ್, ಈ ಜಡ್ಜ್ಮೆಂಟ್ ಕಾಪಿನ ಎಲ್ಲ ಸ್ಟೇಟ್ಗಳಿಗೂ ಕಳಿಸ್ಕೊಡಿ ಅಂತ ಏನ್ ರೀಸನ್ ಅದು?
ಹೌದು, ಇದು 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 ದ್ವಿಸದಸ್ಯ ಪೀಠದಲ್ಲಿ ಜಸ್ಟಿಸ್ ನ್ಯಾಯಮೂರ್ತಿ ಮಹಾದೇವನ್ ಅವರು ಈ ತೀರ್ಪನ್ನ ಬರೆದಿದ್ರು. ಅವರು ಓದಿ ಹೇಳಿದ ಮೇಲೆ ಜಸ್ಟಿಸ್ ಪರ್ಡಿವಾಲಾ ಅವರು ಸಹ ಒಂದು ಸಪ್ಲಿಮೆಂಟರಿ ಜಡ್ಜ್ಮೆಂಟ್ ನ ಡಿಕ್ಟೇಟ್ ಮಾಡಿದ್ರು. ಅದರಲ್ಲಿ ಜೈಲ್ ಅಧಿಕಾರಿಗಳ ಬಗ್ಗೆ, ಅಧಿಕಾರಿಗಳಿಗೆ ಏನು ನಿಯಮಗಳನ್ನ ಪಾಲಿಸಬೇಕು ಅಂತ ಉಚ್ಚಾರ ಮಾಡಿದ್ರು. ತಮಗೆಲ್ಲ ಗೊತ್ತಿರುವ ಹಾಗೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇಡೀ ದೇಶಕ್ಕೆ ಕಾನೂನು, ಎಲ್ಲರಿಗೂ ಸಮಾನವಾಗಿ ನಡೆಸಬೇಕು ಅಂತ ಏನು ನಿಯಮಾವಳಿಗಳನ್ನ ಹೇಳಿದ್ರು ಅದನ್ನ ಎಲ್ಲಾ ರಾಜ್ಯಗಳಿಗೂ ತಲುಪಿಸಬೇಕು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಪ್ರೊಸೀಜರ್ ನಮ್ಮ ಅಧಿಕಾರಿಗಳ ಜೊತೆ ಸಮಾಲೋಚನೆ ಮಾಡ್ತೀವಿ. ಇವರು 7 ಜನ ಎಲ್ಲೆಲ್ಲಿದ್ದಾರೆ ಏನು ಅಂತ ವಿಚಾರ ಮಾಡಿ ಅವ್ರನ್ನ ವಶಕ್ಕೆ ತೆಗೆದುಕೊಳ್ಳುವ ಕ್ರಮ.
ಎಸ್, ನೋಡಿದ್ರಿ ಎಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ ಮತ್ತೆಂಥ ಕಟು ಪದಗಳನ್ನ ಬಳಸಿದ್ದಾರೆ ನೋಡಿ. ಮೋಸ್ಟ್ಲಿ ಇನ್ನು ಕೆಲವೇ ಹೊತ್ತಿನಲ್ಲಿ ದರ್ಶನ್ ಅರೆಸ್ಟ್ ಆಗುತ್ತೆ ಹಾಗೂ ಪರಪ್ಪನ ಅಗ್ರಹಾರ ಜೈಲಿಗೆ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಆ ಡೀಟೇಲ್ಸ್ನ ಕೂಡ ನಾನು ನಿಮಗೆ ಕೊಡ್ತೀನಿ. ಹಾಗೂ ಅವರ ಪರ ವಕೀಲರು ಮೇಲ್ಮನವಿ ಸಲ್ಲಿಸ್ತಾರೆ. ಅಗೈನ್ ಸುಪ್ರೀಂ ಕೋರ್ಟಲ್ಲಿ ಅವ್ರು ಮೇಲ್ಮನವಿ ಹಾಕ್ಕೋಬೋದು. ಆ ಪ್ರಯತ್ನವನ್ನೇನಾದರೂ ಮಾಡ್ತಾರಾ? ಈಗ ದರ್ಶನ್ ಪರ ವಕೀಲರು ಅವರ ನಡೆ ಏನಾಗಿರುತ್ತೆ, ಏನಾಗಬಹುದು, ಆ ವಿವರಗಳನ್ನ ಕೂಡ ನಾನು ತೆಗೆದುಕೊಂಡು ಬರ್ತೇನೆ. ನಿಮ್ಮ ಪ್ರಕಾರ ಈ ಜಡ್ಜ್ಮೆಂಟ್ ಇದು ರಿಮಾರ್ಕಬಲ್ ಜಡ್ಜ್ಮೆಂಟ್ ನ್ಯಾಯಮೂರ್ತಿಗಳು ಹೇಳಿದಾಗೆ ಹೌದು ಅಲ್ವೋ? ಇದು ಎಲ್ಲ ರಾಜ್ಯಗಳಿಗೂ ತಲುಪಬೇಕೋ ಬೇಡವೋ? ಒಬ್ಬ ಕೊಲೆ ಆರೋಪಿಗೆ ರಾಜಾತಿಥ್ಯ ಕೊಡಬೇಕಾ? ಹಾಗೆ ಆ ಜೈಲಾಧಿಕಾರಿನ ಸಸ್ಪೆಂಡ್ ಮಾಡಿ ಅಂತ ಹೇಳಿರುವಂಥ ಆದೇಶ ಸರಿಯೋ ತಪ್ಪು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.